ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ತ ತ ಅಕ್ಷರದ ಕಾಗುಣಿತಾಕ್ಷರಗಳು. ತ, ತಾ, ತಿ, ತೀ, ತು, ಥೂ, ತೃ, ತೇ, ತೇ, ತೈ, ತೋ, ತೋ, ತೌ, ತಂ, ತಹ, ಥ. ಥ ಅಕ್ಷರದ ಕಾಗುಣಿತಾಕ್ಷರಗಳು. ಥ, ಥ, ಥಿ, ಥೀ, ಥು, ಥೂ, ಥೃ, ಥೇ, ಥೇ, ಥೈ, ಥೋ, ಥೋ, ಥೌ, ಥಂ, ತಹ, the. The ಅಕ್ಷರದ ಕಾಗುಣಿತಾಕ್ಷರಗಳು. The, ದಾ, the, ಧೀ, ದು, ದೂ, ದೃ, ದೆ, ದೇ, ದೈ, ದೋ, ದೋ, ದೌ, ದಂ, ದಹ, ಧ. ಧ ಅಕ್ಷರದ ಕಾಗುಣಿತಾಕ್ಷರಗಳು. ಧ, ಧಾ, ಧಿ, ಧೀ, ಧು, ಧೂ, ಧೃ, ಧೇ, ಧೇ, ಧೈ, ಧೋ, ಧೋ, ಧೌ, ಧಂ, ದಹ, ನ. ನ ಅಕ್ಷರದ ಕಾಗುಣಿತಾಕ್ಷರಗಳು. ನ, ನಾ, ನಿ, ನೀ, ನು, ನೂ, ನೃ, ನೆ, ನೇ, ನೈ, ನೋ, ನೋ, now, ನಂ, ನಹ.